ಯಾವಾಗಲೂ ನಿದ್ರೆ ಮಾಡ್ತಾನೆ ಇರ್ತಾಳೆ ಅಲ್ಲ, ಇವಳು ಎಚ್ಚರಾಗದೆ ಯಾವಾಗ? ನಾನು ಎಷ್ಟು ಸರಿ ಅಂದ್ಕೊಂಡು ಬರ್ತೀನಿ ಇವಳನ್ನ ಆಟ ಆಡ್ಸೋಣ ಅಂತ, ನೋಡಿದ್ರು ನಾ ಬಂದಾಗೆಲ್ಲ ನಿದ್ರೆ ಇವಳಿಗೆ. ಅಥವಾ ಹಾಗೆ ಹೇಳ್ಬೇಡಿ ನೀವು, ಕಣ್ಣಾಗ್ತದೆ ಗೊತ್ತಾ ಮಕ್ಕಳಿಗೆ. ನಿದ್ರೆ ಮಾಡಲಿ. ಅಯ್ಯೋ ಎದ್ರು ನನ್ನಂತೂ ಮಲಗಕ್ಕೆ ಬಿಡಲ್ಲಪ್ಪ, ಹಠ ಹಠ. ಈ ಎಷ್ಟೊತ್ತು ನಿದ್ರೆ ಮಾಡಿದ್ರೆ ಅಷ್ಟು ಒಳ್ಳೆಯದು. ನೀವು ನೋಡಿದ್ರೆ ಹಿಂಗೆ ಹೇಳ್ತೀರಿ. ಇಲ್ಲಿ ನನ್ನ ಎದುರು ಹೇಳಿದ್ದೇ ಹೇಳಿದ್ದು, ಯಾರು ಬಾಲೆ ಮಾತಾಡ್ಸಕ್ಕಂತ ಬರ್ತಾರಲ್ಲ ಆವಾಗ ನೀವು ಹೇಳ್ಬೇಡಿ ಆತ, ಕಣ್ಣಾತದೆ ಮಕ್ಕಳಿಗೆ. ಇಲ್ಲ ಇಲ್ಲ, ನಾನು ಯಾರ ಹತ್ರನೂ ಹೇಳಲ್ಲಪ್ಪ, ನಾನು ಅವ್ರ ಹತ್ರ ಎಲ್ಲ ಮಾತಾಡೋಕ್ಕೆ ಬರಲ್ಲ, ಇನ್ನು ಹೇಳೋದೆಲ್ಲಿಂದ? ಇಲ್ಲ, ನಿಮ್ಮ ಹತ್ರ ಹೇಳಿದ್ದಷ್ಟೇ. ಈ ಸತಿ ಮಾತ್ರ ನಾನು ಇವಳು ಎಚ್ಚರಾಗೋ ತನಕ ಹೋಗೋದೇ ಇಲ್ಲ ಆ ಕಡೆ. ಎಷ್ಟೊತ್ತಿಗೆ ಎಚ್ಚರಾಗ್ತಾಳೆ ನೋಡು, ಸ್ವಲ್ಪ ಹೊತ್ತು ಆಟ ಆಡಿಸೇ ಹೋಗೋದು. ಅಯ್ಯೋ ನೀವು ಹಂಗೆ ಹೇಳಿದ್ರೆ ಹಿಂಗೆ? ಅವಳೀಗಷ್ಟೇ ಮಲಗಿದ್ದು, ಸುಮಾರು ಹೊತ್ತು ಮಲಗ್ತಾಳಪ್ಪ. ಅವಳು ಮಲಗೋ ತನಕ ನೀವಿಲ್ಲೇ ಇದ್ದರೆ ಒಳಗೆ ಕೆಲಸ ಮಾಡೋದ್ಯಾರು? ಅಲ್ಲಿ ಎಂಥ ಕೆಲಸ ಇಲ್ಲಪ್ಪ, ಹಂಗೆ ಸಣ್ಣ ಪುಟ್ಟ ಕೆಲಸ ಇದ್ದರೆ ಅತ್ತೆ ಮಾಡ್ತಾರೆ. ಅಯ್ಯೋ ದೇವ್ರೇ ಅತ್ತಿಗೆ, ನೀವು ಹಿಂಗೆ ಮಾಡಿದ್ರೆ ನಮ್ಮಮ್ಮನ ಅಪ್ಪನ ಸಾಕೋದು ಹೌದಾ ನೀವು? ಕೆಲಸ ಇಲ್ಲ ಅಂತ ಹೇಳಿ ಇಲ್ಲಿ ಬಂದು ಕೂತಿರಲ್ಲ, ಕೇಳಿ ನೋಡ್ಬೇಕು ಏನು ಕೆಲಸ ಅದೇ ಅಂತೇಳಿ. ಈಗ ಅಲ್ಲಿ ಅಮ್ಮ ಒಳಗದೇ ಅಂದರೆ ಅಲ್ಲಿ ಕೆಲಸ ಅದೇ ಅಂತಲೇ ಲೆಕ್ಕ ಅಲ್ಲ. ನೀವು ಒಂಚೂರು ಸೇರ್ಕೊಂಡು ಮಾಡಿದ್ರೆ ಬೇಗ ಆಗ್ತದೆ ಕೆಲಸ, ಹಿಂಗೆ ಮಾಡಿದ್ರೆ ಕಷ್ಟ ಆಗ್ತದಪ್ಪ. ಅಯ್ಯೋ ನೀವು ಒಂದ್ಸತಿ ಬಂದು ನಮ್ಮನೇಲಿ ನಾನಲ್ಲಿ ಇರ್ತೀನಲ್ಲ, ಅವಾಗ ಒಂದು ವಾರ ಇದ್ದು ನೋಡಿ ಗೊತ್ತಾಗ್ತದೆ. ನಾನು ಇಷ್ಟೊತ್ತು ಕೆಲಸ ಮಾಡ್ತಾನೇ ಇದ್ದೆ, ಅತ್ತೆ ಹೇಳಿದ್ದನ್ನೆಲ್ಲ ಮಾಡಿಕೊಟ್ಟಿದ್ದೀನಪ್ಪ ಅವ್ರಿಗೆ ನಾನು. ಅದು ಪವನ್ ಹೇಳ್ ಹೇಳಿದ್ದಾರೆ, ಒಂದೇ ಸಮ ಬರೇ ಕೆಲಸ ಮಾಡ್ತಾನೆ ಇರಬಾರ್ದು, ಮಧ್ಯ ಮಧ್ಯೆ ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು, ನೀನು ಪಾಪು ಜೊತೆ ಹೋಗಿ ಆಟ ಆಡು, ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗಲ್ಲ, ಅಷ್ಟು ಖುಷಿ ಆಗತ್ತೆ ಅಂದಿದ್ರು. ಅದಕ್ಕೆ ಬಂದಿದ್ದು ನಾನು. ಹ್ಞೂ ಅವನಿಗೇನು ಹೇಳ್ತಾನೆ, ಇಲ್ಲಿ ಮಾಡೋಕ್ಕಾದಿಯಲ್ಲ ಅಮ್ಮ. ಏನು ಪುಣ್ಯ ಮಾಡಿದ್ರ, ನಮ್ಮನೆಲ್ಲೂ ಅದಾರ ಒಬ್ಬರು, ಎಷ್ಟು ಕೆಲಸ ಮಾಡಿದ್ರು ಹೋಗೋ ಕೆಲಸ ಮಾಡು ಹೋಗೋ ಕೆಲಸ ಮಾಡು ಅಂತಿರ್ತಾರೆ. ಅವನು ಹೇಳ್ತಾನೆ ಅಂತ ಹೇಳಿ ನೀವು ಅದನ್ನೆಲ್ಲ ಕೇಳಕ್ಕೆ ಹೋಗಬಾರ್ದು ಅತ್ತಿಗೆ. ಅವನಿಗೇನು ಗೊತ್ತು ಒಳಗೆ ಎಷ್ಟು ಕೆಲಸ ಇರ್ತದೆ ಏನು ಅಂತ. ಪಾಪ ಅಮ್ಮ ಅದು ಹಾಗೆಲ್ಲ ಹೇಳೋದು ಇಲ್ಲ, ಒಬ್ಬಳೇ ಕೆಲಸ ಮಾಡ್ತಿರ್ತದೆ. ನೀವು ಯಾವತ್ತಾರು ಒಂದಿನ ನಾನು ಹೋಗ್ತೀನಲ್ಲ ಅಲ್ಲಿಗೆ, ಅವಾಗ ಬನ್ನಿ ಬನ್ನಿ ನನ್ನ ಜೊತೆ ಒಂದು ನಾಲ್ಕು ದಿನ ಇದ್ದು ನೋಡಿ ಗೊತ್ತಾಗ್ತದೆ ಕೆಲಸ ಎಷ್ಟು ಮಾಡ್ತೀನಿ ನಾನಲ್ಲಿ ಅಂತ. ನಾನು ಹಿಂಗೆ ಅತ್ತೆ ಅಡುಗೆ ಮನೇಲಿ ಕೆಲಸ ಮಾಡ್ತಿರೋಷ್ಟೊತ್ತಿಗೆ ಬಂದು ಎಲ್ಲೂ ಕೂರೋದೇ ಇಲ್ಲಪ್ಪ, ಅವ್ರ ಜೊತೆನೇ ಇರ್ತೀನಿ. ಅವ್ರು ಹೇಳ್ತಾರೆ ಹಾಗೆ, ಇಲ್ಲ ಕೆಲಸ ಇಂಥ ಇಲ್ಲ ಆತು ಅಂತ. ಹಂಗಂತ ನಾವು ಸುಮ್ಮನಿರಕ್ಕಾಗ್ತದ? ನಾವು ಕೇಳಬೇಕು, ಕೇಳಿ ಹುಡ್ಕಾರು ಮಾಡ್ಬೇಕಾಗ್ತದೆ. ಹೌದಾ, ನೀವು ಅಷ್ಟು ಕೆಲಸ ಮಾಡ್ತೀರಾ?
ಮತ್ತು ಅವತ್ತು ಯಾರೋ ಹೇಳ್ದಂಗಾಯ್ತಲ್ಲ ಜಾಸ್ತಿ ಕೆಲಸ ಇಲ್ಲ ನಿಮಗೆ ಅಂತ. ಬಹುಶಃ ನೀವೇ ಹೇಳಿದ್ದ ಅಂತ, ನೀವೇ ಯಾರ ಹತ್ರನೋ ಹೇಳಿದ್ದು ಕೇಳಿಸ್ಕೊಂಡಿದ್ದು ನಾನು. ಹ್ಞೂ, ಮತ್ತೆ ಹಾಗೆ ಹೇಳ್ಕೊಂಬೇಕು. ಈಗ ಇಲ್ಲ ನನ್ನ ಗಂಡನ ಮನೇಲಿ ತುಂಬ ಕೆಲಸ ಅಂತ ಹೇಳ್ಕೊಳಕ್ಕಾಗ್ತದ? ಎಷ್ಟು ಕೆಲಸ ಮಾಡಿದ್ರೂ ಮಾಡ್ಲಾ ಅಂತಲೇ ಹೇಳೋದು. ನಾನಾದ್ರೂ ನಂಗಲ್ಲಿ ಕೆಲಸ ಇರ್ತದಪ್ಪ. ಅಲ್ಲ, ನನಗೇನು ಬೇಜಾರೇನಿಲ್ಲ ಕೆಲಸ ಮಾಡೋಕ್ಕೆ, ನಂಗೆ ಖುಷಿನೇಯ. ಅವರು ಅತ್ತೆ ಇಷ್ಟು ವರ್ಷ ಎಲ್ಲ ಮಾಡ್ಯಾರ ಹೌದಾ ಮನೆ ಕೆಲಸನೆಲ್ಲ, ಇನ್ಮೇಲೂ ಅವರೇ ಮಾಡ್ಬೇಕಂದ್ರೆ ಹೆಂಗಾಗ್ತದೆ? ನಾವು ಸ್ವಲ್ಪ ಇದು ಮಾಡ್ಬೇಕಲ್ಲ. ಈಗ ನಮ್ಮ ಅಮ್ಮಗಾರು ನೋಡಿ, ಈ ಸರಿ ಏನೋ ಹೊರಗಡೆ ಕೆಲಸ ಇಲ್ಲ, ಇದ್ದಿದ್ರೆ ಎರಡು ಕೆಲಸನೂ ಅಮ್ಮನೇ ಮಾಡಬೇಕಿತ್ತು. ನಾನು ಅಂದ್ಕೊಂಡಿದ್ದೆ ಅಣ್ಣಗೆ ಮದುವೆ ಆದಮೇಲೆ ಅಮ್ಮ ಸ್ವಲ್ಪ ಫ್ರೀ ಆಗ್ತದೆ ಅಂತ. ಇಲ್ಲಿ ನೋಡಿದ್ರೆ ಮತ್ತು ಕೆಲಸ ಜಾಸ್ತಿ ಆದಂಗದೆ. ಹೌದಾ? ಎಂಥ ಕೆಲಸ ಜಾಸ್ತಿ ಆಗಿದೆ? ಅದೇ ನೀವು ಬಂದಿರಲ್ಲ ಅದಕ್ಕೆ ಕೆಲಸ ಜಾಸ್ತಿ. ಪಾಪು ಕೆಲಸ ಬೇರೆ ಇರ್ತದಾ, ಹಾಗಾಗಿ ಕೆಲಸ ಜಾಸ್ತಿ ಆಗಿದ್ದು. ಓ ಹೌದಲ್ಲ, ನಾನು ಸ್ವಲ್ಪ ಹೆಲ್ಪ್ ಮಾಡೋಕ್ಕೋಗಾಯ್ತು. ಪೂರ್ತಿ ಅವರೇ ಮಾಡೋದಾಗಿದ್ರೆ ಎಷ್ಟು ಕಷ್ಟ ಆಗ್ತಿತ್ತೇನ. ಓ, ಹೇಳೋದು ನೋಡೋರು ಏನು ಪೂರ್ತಿ ಕೆಲಸ ಇವರೇ ಮಾಡ್ತಾರೆ ಅನ್ಬೇಕು. ಗಂಡಗೂ ಇವರಿಗೂ ಸರಿಯಾದ ಪುಣ್ಯ ಮಾಡಿರ್ಬೇಕು ಇಷ್ಟು ಸುಖ ಸಿಕ್ಕಕು. ಗಂಡ ಈ ಥರ ಇದ್ರೂ ಎಷ್ಟು ಆಸೆ ಮಾಡ್ತಾನೆ. ನಂಗೆ ಹೇಳೋದು ನೋಡ್ರೆ ಸಾಕು, ಮತ್ತೆ ಗಂಡನ ಮನೇಲಿ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಇವನ ಹೆಂಡ್ತಿಗೆ ಹೇಳ್ಕೊಳಕ್ಕಾಗಲ್ಲ ಏನಿಗೆ. ನೀವು ಲಕ್ಕಿ ಬಿಡಿ, ಅಣ್ಣ ನೀವೆಂಥ ಕೆಲಸ ಮಾಡಿದ್ರು ಮಾಡದೇ ಇದ್ರು ಏನೂ ಹೇಳಲ್ಲ. ಎಷ್ಟು ತೊಂದರೆ ಆದರೂ ನಿಮ್ಮಿಂದ ಸಹಿಸ್ಕೊಂಡು ಸುಮ್ಮನೆ ಇರ್ತಾನೆ. ನಮ್ಮ ಮನೇಲಿ ಇವರಾಗಿದ್ರೆ ಯಾರ ಅನಿಲ್ ಅಣ್ಣನ ಅವ್ರೇನು ಮಾಡ್ತಾರೆ? ಅವರು ತುಂಬ ಒಳ್ಳೆಯವರು ಅಂತ ಪವನ್ ಹೇಳ್ತಿರ್ತಾರೆ ಯಾವಾಗಲೂ, ತುಂಬ ಒಳ್ಳೆಯವರು ಅಂತಲ್ಲ. ಹ್ಞೂ, ಒಳ್ಳೆಯವರಯ್ಯ, ಬೇರೆಯವರಿಗೆಲ್ಲ ಒಳ್ಳೆಯವರು. ಆದರೆ ಈಗ ನನಗೂ ಒಳ್ಳೆಯವರಯ್ಯ. ನಾ ಸುಮ್ಮನೆ ಕೂರೋದು ಅಂದ್ರೆ ಆಗಲ್ಲ, ಏನಾದರೂ ಒಂದು ಕೆಲಸ ಮಾಡು ಅಂತ ಹೇಳ್ತಾನೆ ಇರ್ತಾರೆ. ಅವರಿಗೆ ಅವ್ರ ಅಮ್ಮ ಅಂದರೂ ತುಂಬ ಇಷ್ಟ. ನಮ್ಮ ಅಣ್ಣನ ಥರ ಅಲ್ಲ, ಯಾವುದೊಂದಾದರೂ ಅಮ್ಮನ ಹತ್ರ ಕೇಳೇ ಮಾಡಬೇಕು ಅವರು. ಈಗ ಇಲ್ಲಿಗೆ ಬರ್ಬೇಕಂದ್ರೂ ಅವ್ರ ಹತ್ರ ಕೇಳ್ಕೊಂಡೇ ಬರ್ಬೇಕು ಗೊತ್ತಾ? ಹೌದಾ? ಆದರೆ ಪವನ್ಗೂ ಅವ್ರ ಅಮ್ಮ ಅಂದರೆ ತುಂಬ ಇಷ್ಟ ಅಪ್ಪ. ಅತ್ತೆ ಅಂದರೆ ಎಷ್ಟು ಇಷ್ಟಪಡ್ತಾರೆ ಗೊತ್ತಾ ಅವರು. ನನಗೂ ಇಷ್ಟ ಅತ್ತೆ. ಅತ್ತೆ ಇಷ್ಟ ಅಂತೆ. ಇಷ್ಟ ಆಗದೆ ಪೂರ್ತಿ ಕೆಲಸ ಒಬ್ಬಳೇ ಮಾಡ್ಕೋ ತಲೆಗೆ ಎಲ್ಲ ತಂದಿಕ್ಕಿ ಕೊಡ್ತದಲ್ಲ, ಹಾಗಾಗಿ.
ಮಾತ್ರ ಎಂತ ಮಾತಾಡೋದು. ಓ ಸೌಜನ್ಯ, ಇಲ್ಲಿ ಕೂತಿಯೇನ? ನಾನು ಅಲ್ಲೆಲ್ಲ ಹುಡುಕ್ತಾ ಇದ್ದೇನೆ. ಹೋಗು ಹೇಳು, ಸ್ನಾನಕ್ಕೆ ಹೋಗು, ಸ್ನಾನ ಮಾಡ್ಕ್ಯ, ಮತ್ತು ಕಡೆಗೆ ಸುಮಾರು ಹೊತ್ತು ಮಾಡ್ತೀಯ ಸ್ನಾನಕ್ಕೆ, ಊಟ ತಡ ಆಗ್ತದೆ. ಹೋಗು ಸ್ನಾನಕ್ಕೆ ಹೋಗು. ಅಯ್ಯೋ, ಅವ್ರು ಸ್ನಾನಕ್ಕೆ ಹೋಗತಾರ ಹೋತಾರಮ್ಮ, ಅವ್ರಿಗೇನು ಗೊತ್ತಿಲ್ಲನೇ? ಎಂತ ಕೆಲಸ ಎಂತ ಇಲ್ಲ, ಎಂತ ಒಬ್ಬಳೇ ಮಾಡ್ತಿರ್ತೀಯ? ಒಂದು ಸ್ವಲ್ಪ ಅವರಿಗೂ ಹೇಳ್ಬಾರ್ದ, ಅವರು ಕಲ್ತಂಗಾಗ್ತದೆ. ಇಲ್ಲೇ ಕೆಲಸ ಅಂತ ಇಲ್ಲ, ಎಲ್ಲ ಆಗಿದೆ ಇಷ್ಟೊತ್ತು ಅದು ಮಾಡಿಕೊಟ್ಟದೆ ಪಾಪ, ನಾನೇ ಹೇಳಿದ್ದು. ಹೋಗು ಸಜನ, ಬಾಲೆ ಕೈಲಿ ಆಟ ಆಡೋಣ ಅಂತ ಬಂದೇನೋ ಅದನ್ನೇ ಹೇಳ್ತಿತ್ತು ಅಷ್ಟೊತ್ತಿಂದನು. ನಾನು ಇವತ್ತಾರು ಬಾಲೆ ಕೈಲಿ ಆಟ ಆಡ್ಬೇಕು ಅಂತ. ನೀನು ಕೆಲಸ ಮಾಡಿ ಹೋಗು, ಸ್ನಾನ ಮಾಡ್ಕಿ ಬಾ, ಅಷ್ಟೊತ್ತಿಗೆ ಎದ್ದಿರ್ತದೆ. ಈಗ ಏನಿಲ್ಲ ಅಂದರೂ ತಾಯಿಗೆ ಊಟ ಹಾಕ್ಕೊಟ್ಟಕ್ಕೂ ಅದು ಎದ್ದೇ ಹೇಳ್ತದೆ. ನೀವು ಹೋಗು ಸ್ನಾನ ಮಾಡ್ಕಿ ಬಾ, ಆಮೇಲೆ ಬಾಲೆ ಹತ್ರ ಆಟ ಆಡ್ಬೋದು. ಹ್ಞೂ ಸರಿ, ಹಾಗಾದ್ರೆ ನಾನು ಸ್ನಾನಕ್ಕೆ ಹೋಗ್ತೀನಿ. ಮತ್ತೆ ಏನಾರು ಕೆಲಸ ಇದ್ದರೆ ಹೇಳಿ ಆಯ್ತಾ ಅತ್ತೆ? ಹ್ಞೂನೇ ಹೇಳ್ತೀನಿ, ಕೆಲಸ ಹೇಳಿ ನೀವು ಹೋಗು, ಸ್ನಾನ ಮಾಡಿ ಹೋಗು. ಸ್ನಾನ ಮಾಡಿ ಬಟ್ಟೆ ಬೇರೆ ಹಾಕ್ಯ, ಘನವೇ ಹಾಕ್ಯ. ಸ್ವಲ್ಪ ಯಾರು ಬಾಣ್ತಿ ನಾಡಕ್ಕೆ ಅಂತ ಬತ್ತಿರ್ತಾರೆ, ಏನು ತಿಳ್ಕೊತಾರೆ ಹೇಳ. ಇವನ್ನೆಲ್ಲ ಹಾಕ್ಬೇಡ, ಘನ ಒಂದು ಜೊತೆ ಬಟ್ಟೆ ಯಾವಾರ ಹಾಕ್ಯ. ಅಬ್ಬಾ, ನಮ್ಮಮ್ಮಗಂತೂ ಸೊಸೆನ ಎಷ್ಟು ಮೆರೆಸಿದ್ರೂ ಸಾಲದು, ಎಷ್ಟು ದಿವಸ ನೋಡ್ತೀನಿ ತಡಿ. ಆದರೂ ಅಮ್ಮ, ನಿಂದು ಇದೊಂಚೂರು ಹೆಚ್ಚಾತು ಅಂತ ಅನ್ನಿಸ್ತಿಲ್ಲ ನಿಂಗೆ? ನಂಗಾರು ಹೇಳ್ತಿದ್ದೆ, ಒಬ್ಬಳೇ ಕೆಲಸ ಮಾಡ್ತಿರ್ತೀಯಲ್ಲ, ಅವ್ರ ಹತ್ರ ಒಂದು ಸ್ವಲ್ಪ ಕೆಲಸ ಮಾಡಿಸ್ಬಾರ್ದ? ಏನು ಸಣ್ಣ ಬಾಲೆನ ಅವರು? ದೊಡ್ಡದಾಗಿ ಹೇಳ್ತಾರೆ ಮತ್ತೆ, ಎಲ್ಲ ಕೆಲಸ ಮಾಡಿಕೊಟ್ಟು ಬಂದೆ ಅಲ್ಲಿ ಏನೂ ಇರಲ್ಲ ಅಂತ. ಅಲ್ಲ ಆಗಲಿ ಪುಣಾತೀತೆ, ಕೆಲಸ ಹೇಳ್ಬೇಕು ಅಂತ ಕಂಡ್ರೆ ನಾ ಹೇಳ್ತೀನಿ, ಹೇಳೋಣ ನಾನು ಮಾಡೋಳದು, ನಿಂಗೆ ಯಾಕೆ ತಲೆ ಬಿಸಿ? ಸ್ವಲ್ಪ ಬಾಣ್ತಿರ್ ಥರ ಮಾತಾಡಿ, ಎಂತ ಕಷ್ಟ ಗಟ್ಟಿ ಕೂಗ್ತೀಯಲ್ಲಿ ಅಂತಕ್ಕೆ ಅಲ್ಲಕ್ಕೆ ಮಾತಾಡೆ. ಈಗ ಅದು ಹೇಳಿದ್ನಲ್ಲ, ಬೆಳಿಗ್ಗೆ ಎದ್ದಲ್ಲಿಂದ ಒಂದು ಗಳಿಗೆ ಏನು ಕೂರಲ್ಲ, ಸಣ್ಣ ಪುಟ್ಟವು ಎಂಥಾರ ಒಂದು ಮಾಡ್ತಾನೆ ಇರ್ತದೆ. ಇಲ್ಲಿದ್ರೆ ನಂಗೆ ಇಷ್ಟು ಬೇಗ ಎಲ್ಲಿ ಕೆಲಸ ಮುಗ್ಸಕ್ಕಾತಿತ್ತ? ಹ್ಞೂ, ಅಮ್ಮ ಮಗ ಒಂದೇ ಥರ ಇದ್ದೀರಿ ಇಬ್ಬರೂ. ಪುಣ್ಯ ಮಾಡಿದ್ರು ಬಿಡು ಹಿಂಗಿದ್ ಮನೆ ಸಿಕ್ಕಕ್ಕವರು. ನಾವೇನಾರು ಹಿಂಗಿದ್ದಿದ್ರೆ ಇಷ್ಟೊತ್ತಿಗೆ ವಾಪಸ್ಸು ತವ್ರ ಮನೆಗೆ ಬಂದಿರಬೇಕಿತ್ತೇನ. ಅಲ್ಲ ಪಲ್ಲವಿ, ನಾನು ನಿಂಗೊಂದು ಮಾತು ಹೇಳ, ನೀ ನೋಡು, ನಿಂದು ಎಷ್ಟದಿ ಅಷ್ಟು ನೋಡ್ಕೊಂಡು ಸುಮ್ಮನಿರು. ಈಗ ಅವ್ರ ಕೆಲಸ ಮಾಡಲ್ಲ, ಅವ್ರು ಅದು ಮಾಡಲ್ಲ ಇದು ಮಾಡಲ್ಲ ಅವೆಲ್ಲ ಹೇಳ್ತಾ ಕೂರ್ಬೇಡೆ. ಎಂತಕ್ಕೆ ಬೇಕು ನೋಡೋಣ ನಿಮ್ಗೆ ಹೆಣ್ಮಕ್ಳಿಗೆ ಮನೆಗೆ ಬಂದವರಿಗೆ? ನಿಮ್ದು ಎಷ್ಟದೇ ಅಷ್ಟು ನೋಡ್ಕೊಂಡ್ರೆ ಸಹಿ, ಇದ್ರೂ ಸಹಿಯಪ್ಪ. ಈಗ ಅದು ಕೆಲಸ ಮಾಡದೇ ಇದ್ರೆ ನಾನು ಮಾಡ್ತೀನಿ, ನಂಗೆ ಆಗದೆ ಇದ್ರೆ ಅದು ಮಾಡ್ತದೆ. ನಾ ಏನಾರು ಹೇಳಿದ್ನ ನಿನ್ನ ಹತ್ರ ಕೆಲಸ ಹೆಚ್ಚಾಗಿದೆ ನನಗೆ ಅಂತ?
ಹಿಂಗೆ ಮಾಡಿ ಎಲ್ಲ ಜನ ನಿಷ್ಠುರ ಮಾಡ್ಕೊಳೋದಲ್ಲ ನೀನ. ಸುಮ್ಮನೆ ಹೇಳಿದ ಸರಿ ಅಲ್ಲ, ಅದು ದೊಡ್ಡವ್ರ ಮನೆಯಿಂದ ಬಂದಳು, ಇವನ್ನೆಲ್ಲ ಮಾಡೇ ಗೊತ್ತಿಲ್ಲ. ಉಗುರು ನೀರಿಗೆ ಒದ್ದಳಲ್ಲೇ ನನ್ನ ಅಂದಾಜಲ್ಲಿ. ಇಲ್ಲೇ ಸಾಧಾರಣ ಎಲ್ಲ ಕೆಲಸನೂ ಬರ್ತದೆ. ಫಸ್ಟ್ ಫಸ್ಟು ಪಾತ್ರೆ ತಿಕ್ಕಕ್ಕೂ ಬರ್ತಿರ್ಲ. ಅದಕ್ಕೆ ನಾ ಕಡೆ ಕುಂದಿಸ್ ಎಲ್ಲ ಈಗ ಒಣ ಇದ್ದಲ್ಲಿ ಹೆಂಗೆ ಒಳಗೆ ಹೆಂಗೆ ಇದನ್ನು ಹಾಕಿ ತಿಕ್ಬೇಕು ಅಂತೇಳಿ ಎಲ್ಲ ಹೇಳ್ಕೊಟ್ಟಿದ್ದೆ. ಹೇಳ್ಕೊಟ್ಮೇಲೆ ಈಗ ಮಾಡ್ತದೆ. ಕೆಲಸ ಮಾಡಬೇಕು ಕಲಿಬೇಕು ಅನ್ನೋ ಪಿತ್ತದೆ ಮಾಡ್ತದೆ. ಹಾಗಂತ ನಾವು ಒಂದೇ ಸತಿ ಎಂತಕ್ಕೆ ಇದು ಮಾಡಿಸ್ಬೇಕೆ? ಕಡೆಗೆ ನಿನ್ನ ಅಣ್ಣ ಹಾಗೆ ಏನಾರು ತಿಳ್ಕೊಳಕ ಏನಾರು ಮಾಡ್ಕ ನಂಗೇನು. ಈ ಥರ ಸಲ್ಗಿ ಕೊಟ್ಕೊಂಡು ಕೂತ್ರೆ ಆಮೇಲೆ ಗೊತ್ತಾತದ ತಾಡಿ. ಗೊತ್ತಾಗಕ್ಕೆ ಅಂತ ಅದೇ ಒಂದು ಸ್ವಲ್ಪ ದಿವ್ಸಕ್ಕೆ ಹೋತದ ಬೆಂಗಳೂರಿಗೆ. ಹೋಗ್ಕೊಂಡು ಇದ್ಕೊಂಡ್ಲಿ ಅಲ್ಲೇ. ಹೆಂಗೆ ಗಂಡ ಹೆಂಡತಿ ಚೆನ್ನಾಗಿದ್ರು ಸೈ. ನಮ್ಮ ಕೆಲಸ ಮಾಡ್ಕೊಡೋದು ಬೇಡ, ಬಗ್ಸಿ ಮಾಡ್ಕೊಡೋದು ಬೇಡ. ದೇವ್ರು ಕೊಟ್ಟ ಕೈ ಕಾಲು ಗಟ್ಟಿ ಅದಾವೆ, ಗಟ್ಟಿ ಇರೋ ತನಕ ಮಾಡೋದೆ. ಏನಾರು ಮಾಡ್ಕೆ, ಆಮೇಲೆ ನನ್ನ ಹತ್ರ ಬಂದು ಏನಾರು ಹೇಳ್ಬೇಕು, ಅದು ಹಂಗೆ ಮಾಡ್ತು ಹಿಂಗೆ ಮಾಡ್ತು ಎದಸಕ್ಕೆ ಮಾಡ್ತು ಅಂತ. ಇಲ್ಲ ಪುಣಾತ್ಕಿತ್ತೆ, ನಾನೆಂದಿಗೂ ನಿನ್ನ ಹತ್ರ ಹಾಗೆಲ್ಲ ಹೇಳ್ತಾ ಬರೋಲ್ಲ. ಅಲ್ಲ, ಅದು ಹಂಗೆ ಮಾಡೋದು ಇಲ್ಲ, ನಾನು ಹಂಗೆ ಹೇಳೋಕ್ಕೂ ಹೋಗಲ್ಲ. ಹೇಳಿದ್ರೆ ನಿಂಗೆ ಸಿಟ್ಟು ಬರ್ತದೆ. ನಿನ್ನ ಅತ್ತಿಗೆ ಹೇಳ್ತಿದ್ದೀಯಲ್ಲ, ಅದು ಅಮ್ಮೊಬ್ಳೆ ಕೆಲಸ ಮಾಡ್ತಿರ್ತದೆ, ನೀವು ಮಾಡಲ್ಲ, ಅವ್ರ ಹತ್ರ ಕೆಲಸ ಹೇಳ, ಹಾಗೆ ಹಿಂಗೆ ಬೇಕಾದ್ದೇ ಹೇಳ್ತೀಯ. ನೀ ಎಷ್ಟು ದಿವಸ ಅಮ್ಮ ಗೋಳತ್ತದೆ ಒಬ್ಳೆ ಕೆಲಸ ಮಾಡೋಕ್ಕೆ ಅಂತ ಹೇಳಿ ಬಂದ್ ಮಾಡಿಕೊಟ್ಟಿಯೇ ಪಲ್ಲವಿ? ಎಷ್ಟು ದಿವ್ಸ ಬಂದ್ ಮಾಡಿಕೊಟ್ಟಿಯೇ ಹೇಳು. ಅದಂತೂ ಕಂಡರ್ ಹೆತ್ತ ಮಗಳು, ನೀವು ಹೊಟ್ಟೆಲಿ ಹುಟ್ಟಿದ ಮಗಳು ಎಷ್ಟು ದಿವ್ಸ ಮಾಡಿಕೊಟ್ಟಿಯ? ಏನಾರು ಮಾಡ್ತೀಯ, ನಂಗೇನು? ನಿನ್ನ ಒಳ್ಳೇದಕ್ಕೆ ಹೇಳಿದ್ರೆ ನನಗೆ ಇದು ಮಾಡ್ತೀನಿ ನೀನು.